ಏಳನೇ ಶತಮಾನದಿಂದ ಇರ್ತಕ್ಕಂಥದ್ದು. ಅಂದ್ರೆ ಪುಲಕೇಶಿ ಟೈಮ್ನಲ್ಲಿ ಬಂದಂತಹದ್ದು, 7ನೇ ಶತಮಾನದಲ್ಲಿ ಅಲ್ಲಿ ಬಂದಂತಹದ್ದದ. ಇಲ್ಲಿ ಏನಪ್ಪ ಅಂತಂದ್ರ <clears throat> ಈ ದೇವಸ್ಥಾನ ಉದ್ಭವಲಿಂಗು, ಕಾಲಕಾಲೇಶ್ವರ ದೇವಸ್ಥಾನ ಅಂದ್ರೆ ಉದ್ಭವಲಿಂಗು. ಇದು ಕಾಶಿಯಿಂದ ಬಂದಂತಹ ಭಗವಂತ. ಇಲ್ಲಿ ಏನಾಯ್ತು ಅಂದ್ರೆ ರಾಕ್ಷಸರ ಒಂದು ಸಂಹಾರ ಸಲುವಾಗಿ ಇಲ್ಲಿ ಬಂದಂತಹದ್ದದ. ಗಜಾಸುರ ರಾಕ್ಷಸನ ಸಂಹಾರ ಮಾಡ್ತಕ್ಕಂಥದ್ದಿತ್ತು. ಆ ಗಜಾಸುರ ರಾಕ್ಷಸ ಏನ್ ಮಾಡಿದ್ದ, ಶಿವನಿಂದ ವರ ಪಡೆದಿದ್ದ, ನನಗ <clears throat> ಎಲ್ಲಾ ರೀತಿಯಿಂದನೂ ಸಿಗಲಿ ಅಂತ ಹೇಳಿ ವರ ಪಡೆದಿದ್ದ, ಯಾರಿಂದನೂ ಹತ ಆಗಬಾರ್ದು ಅಂತ ಹೇಳಿ ಅವ ವರ ಪಡೆದಂತಹ ಸಮಯದಾಗ ಆವಾಗ ಅಲ್ಲೇನ್ ಮಾಡಿದ, ಶಿವ ಕಾಶಿ ಒಳಗ ಇದ್ದಾನ ಅಂಬುದು ಅವನು ಎಲ್ಲಾ ಜಪದ ನಂತರ ಕಾಶಿ ಒಳಗ ಇದ್ದಾನ ಅಂತ ಸಿಕ್ಕ ಮೇಲೆ ಅವ ಏನ್ ಮಾಡ್ದ, ಅಲ್ಲಿ ಹೋಗಿ ಅಲ್ಲಿಂದ ಏನಾಯ್ತಪ್ಪ ಅಂತಂದ್ರ ಆ ವಿಶ್ವನಾಥನ ನೋಡ್ಲಿಕ್ಕಂತ ಹೋದಾಗ ಆ ವಿಶ್ವನಾಥ ಅವ ಏನ್ ಮಾಡ್ತಾನ, ಇಲ್ಲಿ ಜಾಳಿಂದ್ರ ಪರ್ವತ ಅಂತ ಇದು. ಈ ಜಾಳಿಂದ್ರ ಪರ್ವತದಲ್ಲಿ ಬಂದಾಗ ಇಲ್ಲಿ ಇರ್ತಕ್ಕಂತಹ ಅವನನ್ನ ನೋಡಿ ಅವನ ಜೊತೆ ಯುದ್ಧ ಮಾಡಬೇಕು ಅಂತ ಇದಾಗ್ತದ. ಆ ರಾಕ್ಷಸರು ಮತ್ತು ಭಗವಂತ ಮತ್ತು ಕಾಲಕಾಲೇಶ್ವರ ಮತ್ತು ಆ ರಾಕ್ಷಸ ಜೊತೆ ಯುದ್ಧವನ್ನು ಶುರು ಮಾಡ್ತಕ್ಕಂಥದ್ದು. ಆ ಯುದ್ಧದಲ್ಲಿ ಅವ ಬರ್ತಾ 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 ತನ್ನ ಇದನ್ನೆಲ್ಲಾನು ತೋರಿಸ್ತಾ ಹೋದಾಗ, <clears throat> ನಾವ್ ಯಾರು ಏನಿ ಅಂತ ತೋರಿಸ್ಲಿಕ್ಕಂತ ಹೋದಾಗ ಅಲ್ಲಿ ಏನಾಗ್ತದ, ಅವನಿಗೆ ಹತ ಆಗುವಂತದ್ ಬರ್ತದ. ಅವಾಗ ಅವ ಏನ್ ಮಾಡ್ತಾನ ಅಂದ್ರ ಆ ದೇವಿನ ಮುಂದಿಟ್ಟುಕೊಂಡು ಹೋರಾಟ ಮಾಡ್ತಕ್ಕಂಥದ್ದಾಗ್ಯದ. ಆ ದುರ್ಗಾದೇವಿನ ಮುಂದಿಟ್ಟುಕೊಂಡು ಯಾರಿಂದನೂ ಸಂಹಾರ ಆಗ್ಬಾರ್ದು ಅಂತ ಹೇಳಿದಾಗ ದುರ್ಗಾದೇವಿಯಿಂದ ಆ ದುರ್ಗಾದೇವಿಯನ್ನು ಮುಂದಿಟ್ಟುಕೊಂಡು ಸಂಹಾರ ಮಾಡುವಂತಹ ಸಮಯದಲ್ಲಿ ಅವನೇನಾಗ್ತದ, ಪವರ್ ಕಡಿಮೆ ಆಗ್ತಾ ಬಂದು ಹತ ಆಗುವಂತಹ ಪರಿಸ್ಥಿತಿ ಒಳಗೆ ಬಂದಾಗ ಅವ ಏನ್ ಮಾಡ್ತಾನ, ಅವಾಗ ಗಜ ಚರ್ಮಾಂಬರಧರ ಅಂದ್ರ ನನ್ನ ಏನದ ಅಂದ್ರ ಗಜ ಅಂದ್ರ ಆನಿ, ಆನಿ ನನ್ನ ಉಡುಪು ಏನದ ಆ ರಾಕ್ಷಸರಲ್ಲಿ ಎಲ್ಲಾ ರೀತಿಯಿಂದ ಉಡುಪು ಧಾರಣೆ ಮಾಡ್ತಕ್ಕಂಥದ್ದು ಇರ್ತದ. ಆ ಸಂಹಾರ ಮಾಡಿದಾಗ ಅವನಲ್ಲಿ ಇರ್ತಕ್ಕಂತಹ ನನ್ನ ಉಡುಪನ್ನ ಉಟ್ಟುಕೊಂಡು ನನಗ ಏನಪ್ಪಾ ಅಂದ್ರೆ ಶಾಂತತಾ ಕೊಡು ಮತ್ತು ನಾನು ಒಳ್ಳೇದನ್ನ ಮಾಡು ಅಂತ ಹೇಳಿದಾಗ ಅವ ಆಯ್ತು ಅಂತಂದು ಹೇಳಿ ಮಾಡಿದ್ಮೇಲೆ ಮುಂದೆ ಬರ್ತಾ ಬರ್ತಾ ಅಲ್ಲಿ ನಂದಿ ಮತ್ತು ಈಶ್ವರ ಇಬ್ರು ಸಹಿತ ರುದ್ರಪಾದದಲ್ಲಿ ಬರ್ತಕ್ಕಂಥದ್ದು. ಯಾವಾಗ ರುದ್ರಪಾದದಲ್ಲಿ ಬಂದಾಗ ಅಲ್ಲಿ ಏನ್ ಮಾಡ್ತಾನ, ಹಂಗಾರ ಇಷ್ಟೆಲ್ಲ ಹೋರಾಟ ಮಾಡಿವಿ, ತಂಪಾದ ಜಗ ಏನದು ನೋಡ್ಕೊಂಬಾ ಅಂತ ಹೇಳಿ ನಂದಿ ಕಳಿಸ್ತಾನ. ಆ ನಂದಿ ಬಂದು ಇಲ್ಲಿ ಕುತ್ಕೊಂಡ್ಬಿಡ್ತಾನ. ಅಂದ್ರೆ ಶಾಂತತೆ ಇರ್ತಕ್ಕಂತಹ ದೇವಸ್ಥಾನದಲ್ಲಿ ಈ ಜಗದಲ್ಲಿ ನಾನು ಆರಾಮಾಗಿ ಪೂರ್ಣ ಅಂತ ಹೇಳಿ ನಿದ್ರಾವಸ್ಥೆಯಲ್ಲಿ ಅಂತ ಇದ್ದಾಗ ಆವಾಗ ಆ ಇರ್ತಕ್ಕಂತಹ ಏಪ್ರಿಲ್ ಮೇ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಆ ಬಿಸಿಲಿನ ಇದನ್ನ ತಾಳಲಾರ್ದನ ಹುಡ್ಕೋತ ಬರ್ತಾಗ ನಂದಿಗೆ ಹೇಳ್ ಕಳ್ಸಿದ್ವಿ ಬರ್ಲಿಲ್ಲಲ್ಲಪ್ಪ ಅಂತ ಹೇಳಿದಾಗ ಅವ ಇಲ್ಲಿ ಬಂದಾಗ ಇಲ್ಲಿ ಏನಾಗ್ತದೆ, ನಂದಿ ಆರಾಮ್ ಮಲ್ಕೊಂಡಿರ್ತಾನ, ಎಷ್ಟು ತಂಪದ ಇದು ಬೇಕಾದಷ್ಟಿದೆ ಅಂತ ಹೇಳಿ ಮಲ್ಕೊಂಡಿರ್ತಾನ. ಅವಾಗ ಅವನ್ ಬಂದ್ ನೋಡ್ತಾನ. ನೋಡಿದ ಮೇಲೆ ಆ ನಂದಿಗೆ ಎಬ್ಬಿಸಿ ಶಾಪವನ್ನು ಕೊಡ್ತಕ್ಕಂಥದ್ದು. ಇಲ್ಲೇ ಗ್ವಾಸ್ ಬಸವಪ್ಪ ಅಂತಂದು ಅವನು ಅಲ್ಲೇ ಉದ್ಭವ ಆಗ್ತಾ ಇದ್ದಾನ. ಪ್ರತಿ ವರ್ಷಕ್ಕೂ ಗೋಧಿ ಕಾಳಷ್ಟು ಬೆಳಿತಕ್ಕಂಥದ್ದು. ಇಲ್ಲೇ ಬಂದು ಅವ ಏನ್ ಮಾಡ್ತಾನಪ್ಪ ಅಂದ್ರೆ ಎಲ್ಲಾರಿಗೂ ಕಾಲ ಕಾಲಕ್ಕೂ ಮತ್ತು ಒಳ್ಳೆ ರೀತಿಯ ಬೆಳೆ <clears throat> ಮಳಿ ಬೆಳೆ ಆಗಿ ಒಳ್ಳೆ ರೀತಿ ಕಲ್ಯಾಣ ಆಗಲಿ ಅಂತ ಹೇಳಿ ಕಾಲಕಾಲೇಶ್ವರ ಕಳಕಮಲ್ಲೇಶ್ವರ ಅಂತ ಹೇಳಿ ಇಲ್ಲಿ ಅವ ತಂದೆ ಸ್ವಯಂಭೂವಾಗಿ ಇಲ್ಲೇ ಇರ್ತಕ್ಕಂಥದ್ದು. ಅದಕ್ಕೆ ಸ್ವಯಂಭುಲಿಂಗ ಶ್ರೀ ಕಾಲಕಾಲೇಶ್ವರ ದೇವಸ್ಥಾನ ಅಂತ ಹೇಳಿ ಇಲ್ಲ ಆದಂತಹದ್ದು. ಇದು ಘೋರ್ಪಡೆ ಮಂತ್ರಕ್ಕೆ ಸಂಬಂಧಪಟ್ಟಂತಹದ್ದು. ಅವರು ಉಳಿದ ಇನ್ನೂ ಹೆಚ್ಚಿಂದಾದಂತಹದ್ದು ಏನದ ಅವರಿಂದ ನೀವು ತಗೊಳ್ಳಿ. ಮೂರು ತರಹದ ಗಂಗಾ ಇದ್ದಾಳ. ಅಂದ್ರ ಮೂರು ತರಹ ಅಂದ್ರ ಸ್ವಯಂಭೂ ಗಂಗಾ, ಪಾನಬಟ್ಟಲದಲ್ಲೇ ಇರ್ತಕ್ಕಂತಹ ಗಂಗಾ ಇದ್ದಾಳ. ಇನ್ನೊಂದು ಅಂತರ್ಗಂಗಾ. ಅಂತರ್ಗಂಗಾ ಅಂದ್ರೆ ಮೇಲಿಂದ ಗುಡ್ಡದಲ್ಲಿಂದ ಎಲ್ಲಿಂದ ಬರ್ತಾಳ ಅಂತ ಅನ್ನಂತಿಲ್ಲ. ಈ ಗುಡ್ಡದ ಮೇಲ್ಭಾಗದಲ್ಲಿ ಭೈರಾಪುರ ಅನ್ನುವಂತ ಊರದ, ಆ ಊರೊಳಗ ಜನವಸತಿ ಅದ. ಅಲ್ಲಿ ದುರ್ಗಾದೇವಿ ಇದ್ದಾಳ. ದುರ್ಗಾದೇವಿ ಹತ್ರ ಮೊಣಕಾಲ್ ಮಠ ನೀರಿದ್ರು ಸಹಿತ ಊರಿಗೆ ಎಲ್ಲಾ ಇಡೀ ಊರಿಗೆ ಸಪ್ಲೈ ಆಗುವಷ್ಟು ನೀರು ಅಲ್ಲಿ ಸಿಗ್ತಕ್ಕಂಥದ್ದು, ಬಹಳ ತಿಳಿ ನೀರದ. ಇನ್ನು ಮೂರನೇದು ಅಂದ್ರ ಗುಹಾಗಂಗಾ. ಗುಹಾಗಂಗಾ ಅಂದ್ರೆ ಈ ಗವಿ ಏನದು, ಗವಿ ಒಳಗ ಅಲ್ಲಿ ಗಂಗಾ ಇದ್ದಾಳ. ಎಲ್ಲಿಂದ ಬರ್ತಾಳ, ಹೆಂಗದ ಅಂಬುದು ಗೊತ್ತಿಲ್ಲ. ನಾವು ಅದು ಒಳಗಡೆ ಸುಮಾರು 2 ಹೊಂಡ 3 ಹೊಂಡ ತನಕ ಮಾತ್ರ ಹೋಗ್ಲಿಕ್ಕೆ ಸಾಧ್ಯತೆ ಅದ. ಯಾಕ ಅಂದ್ರೆ ಬರ್ತಾ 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 ಗುಡ್ಡ ಕಿರಿದಾಗಿ ಒಳಗಡೆ ಹೋಗ್ಲಿಕ್ಕೆ ಆಗುದಿಲ್ಲ. ಒಬ್ಬ ಮನುಷ್ಯ ಮುಂದೆ ಹೋಗುವಂತದ್ದು. ಆ ಮನುಷ್ಯ ಹೊಳ್ಳಿ ವಾಪಸ್ ಬರ್ಬೇಕಾದ್ರೆ ಹಿಂದಿನವ್ರು ಸರ್ಕೊಂಡ್ರೆ ಮಾತ್ರ ಬರ್ಲಿಕ್ಕೆ ಸಾಧ್ಯತೆ ಅದ. ಮತ್ತು ಅಲ್ಲಿ ಒಳಗಡೆ ಉಸಿರಾಟಕ್ಕೆಲ್ಲ ತೊಂದರೆ ಆಗ್ತಕ್ಕಂಥದ್ದು. ಕನಕಾಪುಡಿ ಅವು ಇವು ಹುಳ ಪುಡಿ ಸಹಿತ ಎಲ್ಲ ಹೋಗಿರೋದ್ರಿಂದ ಈಗೆಲ್ಲ ಆ ಬಾಗಿಲವನ್ನು ಬಂದ್ ಮಾಡೇವಿ. ಅಲ್ಲಿ ಗಂಗಾ ಸ್ವಯಂಭೂ ಈಗಲೂ ಸಹಿತ ಒಳಗಡೆ ಹೊಂಡದ, ಆ ಹೊಂಡದಲ್ಲಿ ಗಂಗಾ ಇದ್ದ. ಈಗನು ಲಕ್ಷಾನುಗಟ್ಟಲೆ ಜನ ಸೇರಿ ದವನದ ಹುಣ್ಣಿಯ ದಿವಸ ಇಲ್ಲಿ ಜಾತ್ರೆ ಆಗ್ತದೆ. ದವನ ಹುಣ್ಣಿ ಅಂತ ಮುಂಚಿತವಾಗಿ ಇಲ್ಲಿ ಪ್ರತಿ ಪಾಡ್ಯ ದಿವಸ ಅಂದ್ರ ಉಗಾದಿ ಪಾಡ್ಯ ದಿವಸ ಇಲ್ಲಿ ಸುಣ್ಣ ಮತ್ತು ಕೆಮ್ಮಣ್ಣು ಅವನ್ನೆಲ್ಲಾನು ಪೂಜೆಯನ್ನ ಮಾಡಿ ಇಟ್ಟಾಗ ಹೊರಗಡೆ ಅಂತರ್ಗಂಗಾ ನೀರೇನ್ ಬೀಳ್ತಾಳ, ಅಲ್ಲಿ ಒಂದು ದೊಡ್ಡದಂತ ಗಂಟೆ ಇತ್ತು. ಅಂದ್ರ 1 ಕ್ವಿಂಟಲ್ ಮೇಲ್ಪಟ್ಟು ಹಿಡಿಯುವಂತಹ ಒಂದು ಗಂಟೆ ಇತ್ತಂತ. ಆವಾಗ ಈಗ 100 ವರ್ಷದ ಮೇಲೆ ಯಾರು ಜೀವಂತಿದ್ದಾರೋ ಅವರಿಗೆ ಅದು ಗೊತ್ತಾಗ್ತದ. 100 ವರ್ಷದ ಮೇಲ್ಪಟ್ಟಿದ್ದವರಿಗೆ ಏನಾಗ್ತದಂದ್ರೆ ಆ ಸಪ್ಪಳವನ್ನ ಬಾರಿಸೋತನ ಆ ಗಂಟೆ ಹೊರಗಡೆ ಹೋಯ್ತು. ಎಲ್ಲಿ ಹೋಯ್ತು ಎಂಬ ಇನ್ನೂವರೆಗೂ ಅದ್ರ ಬಗ್ಗೆ ಗೊತ್ತಿಲ್ಲ, ಯಾರಿಗೂ ಇದಿಲ್ಲ. ಆ ಗಂಟೆ ಏನ್ ಇತ್ತು ಆ ಭಾಗದಲ್ಲಿ ಮಾತ್ರ ಭಗವಂತ ಇವತ್ತಿಗೂ ಸುಣ್ಣ ಮತ್ತು ಕೆಮ್ಮಣ್ಣನ್ನ ರಾತ್ರಿಯಲ್ಲಿ ಹಚ್ಕೋತಾನ. ಅಲ್ಲಿ ಹಚ್ಕೊಂಡ ಮೇಲೆ ಉಳಿದ ಎಲ್ಲಾ ಭಾಗದಲ್ಲಿಯೂ ಎಲ್ಲ ಸುಣ್ಣ ಕೆಮ್ಮಣ್ಣಗಳನ್ನ ಹಚ್ಚಲಿಕ್ಕೆ ಸಾಧ್ಯತೆ. ಭಗವಂತ ಇಲ್ಲಿ ನಾವೇನು ಕೆಳಗಡೆ ಇದ್ದೀವಿ, ಇಲ್ಲೆಲ್ಲ ನಾವು ಹಚ್ತೀವಿ. ಆ ಎಲ್ಲಿ ಇವನ್ ಮಂಗಗಳು ಸಹಿತ ಹೋಗಿ ಅಲ್ಲಿ ಹೋಗ್ಲಿಕ್ಕೆ ಬರ್ಲಾರ್ದಂತ ಜಾಗದಲ್ಲಿ ಅಂದ್ರ ಅಂತರ್ಗಂಗಾದ ಮೇಲೆ ಪಡಿ ಏನದು, ಆ ಪಡಿ ಒಳಗ ಮಾತ್ರ ಭಗವಂತ ಇವತ್ತಿಗೂ ಈಗಲೂ ಸಹಿತ ಆ ಉಗಾದಿಯ ಪಾಡ್ಯ ದಿವಸ ಸುಣ್ಣ ಮತ್ತು ಕೆಮ್ಮಣ್ಣನ ರಾತ್ರಿ ಹಚ್ಕೋತಾನ. ಅದರ ಪಕ್ಕದಲ್ಲಿ ಇರ್ತಕ್ಕಂತಹ ಒಂದು ಬಸವಣ್ಣನ ಇತ್ತಲ್ಲಿ ಈಗ ಅಲ್ಲೆಲ್ಲ ಏನ್ ಮಾಡಿದಾರ, ದುರಸ್ತಿಗೆ ಅಂತ ಮಾಡ್ಕೊಂಡಿದಾರ. ಅದನ್ನೆಲ್ಲ ಮಾಡ್ಕೊಂಡಿದಂತ ಒಂದು ಮಾಡದು, ಆ ಮಾಡಿನಲ್ಲಿ ಇವತ್ತಿಗೂ ಅಲ್ಲಿ ಗಂಗಾ ಬರ್ತಾಳ. ಆಗ ಮಾಡಿನಲ್ಲಿ ಒಂದು ಮುಷ್ಟಿ ಸಹಿತ ನಮ್ಮ ಕೈ ಮನುಷ್ಯನ ಮುಷ್ಟಿ ಸಹಿತ ಒಳಗ ಹೋಗಲಾರದಂತಹ ಜಗದಲ್ಲಿ ಗಂಗಾ ಎಲ್ಲಿಂದ ಬರ್ತಾಳ ಏನೋ, ಆ ಪಾಡ್ಯ ದಿವಸ ಮಾತ್ರ ಬರ್ತಾಳ. ಇಲ್ಲಿಗೆ ಬಂದು ಎಷ್ಟು ಪ್ರಮಾಣದಲ್ಲಿ ಬರ್ತಾಳ ಅಷ್ಟು ಪ್ರಮಾಣದಲ್ಲಿ ನೀರು <clears throat> ಮಳೆ ಬರ್ತದೆ. ನೀರು ಬರ್ತದೆ ಅಂದ್ರೆ ಮಳೆ ಬರ್ತದೆ, ಮಳೆ ಬೆಳೆ ಆಗ್ತದೆ ಅಂತಂದು ಆ ಭಗವಂತ ಅದನ್ನ ಸೂಚಿಸ್ತಕ್ಕಂತಹದ್ದು. ಇವತ್ತಿನವರೆಗೂ ಸಹಿತ ಅದು ನಡೀತಾನೆ ಇದೆ ಉಗಾದಿ ಪಾಡ್ಯ ದಿವಸ.
ಈ ವರ್ಷದ ಮಳೆ ಬೆಳೆದ ಫಲ ಏನಿದೆ?
ಈ ಸರಿ ಮಾತ್ರ ಚೆನ್ನಾಗಿ ನೀರೆಲ್ಲ ಬಂದದ, ಮಳೆ ಬೆಳೆ ಚೆನ್ನಾಗ್ ಆಗ್ತದ ಅಂತ ಸಂಜ್ಞೆ ಇದೆ. ಪಂಚಾಂಗದ ಆಧಾರ ಪ್ರಕಾರ ಆಗ್ಲಿ ಮತ್ತು ಭಗವಂತನ ಇದರಿಂದ ಬಿಳಿಜಾಳ ಅವೆಲ್ಲ ಚಲೋ ಬರ್ತಾವ ಅಂತ ಅದ.
ಇದು ಪೂಜಾ ಹೇಳ್ರಿ, ತ್ರಿಕಾಲ ಪೂಜೆ.
ಇದು ತ್ರಿಕಾಲ ಪೂಜಾ. ಇಲ್ಲಿ ಇರ್ತಕ್ಕಂಥದ್ದು ಪೂರ್ವಿಕವಾಗಿ ಇಲ್ಲಿ ಬರ್ತಕ್ಕಂಥದ್ದು ತ್ರಿಕಾಲ ಪೂಜಾ ಅದು. ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮ್ನಲ್ಲಿ ರುದ್ರಾಭಿಷೇಕ ಅದೆಲ್ಲ ಅದು. ಮತ್ತು ಇಲ್ಲಿ ಇಬ್ರು ಪೂಜಾರಿದ್ದೀವಿ ಅಂದ್ರ ಇರ್ತಕ್ಕಂತಹ ಬ್ರಾಹ್ಮಣ ಮತ್ತು ಲಿಂಗಾಯತ ಅಂದ್ರ ಅವು ಎಲ್ಲರೂ ನಾವು ಅಣ್ಣತಮ್ಮಂದರಾಗಿ ಇಲ್ಲಿ ಪೂಜೆಯನ್ನ ಸಲ್ಲಿಸ್ತಕ್ಕಂತಹದ್ದು. ತ್ರಿಕಾಲದಲ್ಲಿಯೂ ಸಹಿತ ರಾತ್ರಿ ಸಹಿತ ಅವರು ಅಭಿಷೇಕದೆಲ್ಲ ಇರುವುದಿಲ್ಲ, ಆದರೂ ಸಹಿತ ಆ ಪೂಜೆಯನ್ನೆಲ್ಲ ಮಾಡಿ ಅವರ ಪದ್ಧತಿಯ ಪ್ರಕಾರ ಎಲ್ಲ ಪೂಜೆ ಮಾಡಿಕೊಂಡು ಕೆಳಗಡೆ ಹೋಗ್ತಕ್ಕಂಥದ್ದು. ಸುಮಾರು ಸಾಯಂಕಾಲ 7 ಗಂಟೆಗೆ ಹಾಕಿ ಪೂಜೆ ಮುಗೀತು ಅಂದ್ರೆ ಕೆಳಗಡೆ ಎಲ್ಲ ಹೋಗ್ತಾರೆ. ಇಲ್ಲಿ ಯಾರೂ ಇರುವುದಿಲ್ಲ.
ಅಂದ್ರ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ.
ಬೆಳಗ್ಗೆ 9 ಗಂಟೆಯಿಂದನೂ ಶುರು. ಅಂದ್ರೆ 8 ಗಂಟೆಗೆ ಬಂದು ಸ್ವಚ್ಛತಾ ಆಗ್ತದೆ, 9 ಗಂಟೆಯಿಂದ ಎಲ್ಲ <clears throat> ಪೂಜಾ ಪುನಸ್ಕಾರಗಳೆಲ್ಲ ಶುರು ಆಗ್ತದೆ.
ಈ ಹೋಳಿ ಹುಣ್ಣಿಮೆ ಆಡಂಗಿಲ್ಲಲ್ರಿ ಇಲ್ಲಿ, ಅದ್ರ ಬಗ್ಗೆ ಹೇಳ್ದು.
ಇಲ್ಲಿ ರುದ್ರಭೂಮಿ ಇದು, ಇದರಿಂದ ಬಣ್ಣ ಓಕಳಿ ಆಡುವಂತದ್ದಿಲ್ಲ. ನಂದಿ ವಾಹನ, ಆ ನಂದಿ ವಾಹನ ಅಲ್ಲೇನದ ಇವತ್ತಿಗೂ ಹಾಕಿದಂತಹ ಸಗಣಿ ಅಂದ್ರ ಆ ನಂದಿ ಹಾಕಿದಂತಹ ಸಗಣಿ ರುದ್ರ ಪಾದದಲ್ಲಿ ಇವತ್ತಿಗೂ ಅದ, ಅವನ ಪಾದನೂ ಅದ, ಆ ನಂದಿ ಪಾದನೂ ಅದ, ಅಲ್ಲಿ ಸಗಣಿ ಸಹಿತ ಅದ ಇವತ್ತು.
ಎಲ್ಲಿರಿ? ಇಲ್ಲೊಂದು
ರುದ್ರಪಾದ ಎದುರುಗಡೆ ಹಂಗ ಸಂಹಾರ ಮಾಡುವಂತಹ ಸಮಯದಲ್ಲಿ ಸಹಿತ ದುರ್ಗಾನ ಮುಂದಿಟ್ಟುಕೊಂಡು ಈ ತೇರಿಗೆ ಮುಂದೆ ದುರ್ಗಾ ಕೂತ ಮೇಲೆ ಕಾಲಕಾಲೇಶ್ವರ ಮ್ಯಾಲ ಕೂತ್ಕೋತಾನೆ.
ಹಂಗಾಗಿ
ಇಲ್ಲಿ ಕಾಲಕಾಲೇಶ್ವರನ ರಥ ಎಳೆಯುವಂತಹ ಸಮಯದಲ್ಲಿ ಮತ್ತು ಎಲ್ಲಾ ಕಾರ್ಯಕ್ರಮದಲ್ಲಿ ದುರ್ಗಾನ ಮುಂದಿಟ್ಟುಕೊಂಡೇ ಕಾರ್ಯಕ್ರಮನ ಮಾಡ್ತಾರೆ.
ದುರ್ಗಾ ಮೂರ್ತಿ ಇಲ್ಲಿದ್ದಾಳಲ್ಲ.
ಹೌದು, ದುರ್ಗಾದೇವಿಯನ್ನ ಮುಂದಿಟ್ಟುಕೊಂಡೇ ಕಾರ್ಯಕ್ರಮ ಮಾಡ್ತಕ್ಕಂಥ.
ಇವೆರಡು ಮೂರ್ತಿ ರೀ?
ಮಲ್ಲಮ್ಮ ಆಕಿ ತಂಗಿ ಯಾವಾಗಲೂ ಅದು ಒಂದೇ ಇರೋದದು, ಮತ್ತೆ ಇನ್ನೊಬ್ರು ಕೊಟ್ಟು ಹೋಗಿರ್ತಾರ.
ಕೊಟ್ಟೋಗಿರ್ತಾರ ಮಲ್ಲಮ್ಮನ್ ಮೂರ್ತಿನ.
ಇವಾಗ ವಾಸ ಬಸವಣ್ಣ ಪ್ರತಿ ವರ್ಷ ಬೆಳಿತಕ್ಕಂತದ್ದು.
ಹೇಮರೆಡ್ಡಿ ಮಲ್ಲಮ್ಮನ್ ಮೂರ್ತಿ ಇಲ್ಲಿ ಕೊಡ್ಲಿಕ್ಕಂದ್ರ ಹರಸ್ಕೊಂಡವ್ರು ಕೊಟ್ಟಿರೋದ ಅಥವಾ?
ಅಲ್ಲಮ್ಮ, ಅವಳು ಆರತಿಯನ್ನ ಬೆಳಗ್ಲಿಕ್ಕೆ ಒಬ್ಬ ತಂಗಿ, ಅಕ್ಕ ತಂಗಿ ಇವರೆಲ್ಲ ಬೇಕಲ್ಲ, ಅದಕ್ಕೋಸ್ಕರ ಇದು ಆರತಿ ಮಾಡ್ಕೊಂಡು ನಿನ್ನ ಕೀರ್ತಿ ಬೆಳಗ್ಲಿ ಅಂತ ಹೇಳಿ ಆರತಿ ಮಾಡ್ತಕ್ಕಂಥದ್ದು ಇರ್ತದೆ.
ಬೇಕಲ್ಲ, ಈಗ ಬಸವಣ್ಣ ಶಾಪ ಕೊಟ್ರಂದ್ರಲ್ಲ, ಆ ಬಸವಣ್ಣ ಅಂದ್ರ ಅದು ಏಕಶಿಲಾ ಮೂರ್ತಿ ಐತಲ್ಲ ಅಲ್ಲಿ ರೋಡ್ ಆಚೆಕ ಅದ ಅಲ್ರಿ?
ಆ ಬಸವಣ್ಣ ಅಲ್ಲ, ಈ ಬಸವಣ್ಣ.
ಈ
ಬೆಳವಣಿಗೆ ಆಗ್ತಕ್ಕಂತ ಅವ ಇವನ ಬಸವಣ್ಣ.
ಅದಕ್ಕೆ ಕೇಳ್ಬೇಕಂದ್ರೆ.
ವಾಸ ಬಸವಣ್ಣ ಅಂತ. ಗೋಸ್ ಬಸವಣ್ಣ ಅಂದ್ರೇನು? ಗೋ ಅಂದ್ರ ಗೋಧಿ ಕಾಳು ಅಷ್ಟೇ ಬೆಳಿತಕ್ಕಂತ ಪ್ರತಿ ವರ್ಷ.
ಶಿವನು ಗೋಧಿ ಕಾಳಷ್ಟೇ ಬೆಳಿತಾನೆ, ಬಸವಣ್ಣನು ಗೋಧಿ ಕಾಳಷ್ಟೇ ಬೆಳಿತಾನೆ.
ಏ ಬಸವಣ್ಣ ಮಾತ್ರ ಗೋಧಿ ಕಾಳಷ್ಟೇ. ಆಮೇಲೆ ಈ ಲಿಂಗು ಹೆಂಗದ ಅಂತಂದ್ರ, ಈ ಉಸುಕಿನ ಒಂದು ಇದು ಏನ್ ಬರ್ತಲ್ಲ, ರಭಸದಿಂದ ಬಂದು ಉಸುಕಿನ ಒಂದು ಮೂಟೆಯನ್ನ ಮಾಡಿದಾಗ ಆ ಉಸುಕಿನ ಮೂಟೆಯನ್ನ ಒಂದು ಗುಂಡಿಗೆ ಮಾಡಿ ಹೆಂಗ್ ಬೆಳಿತಾ ಇದೆಯೋ ಅದೇ ರೀತಿಯಾಗಿ ಈಶ್ವರ ಇರ್ತಕ್ಕಂತ ಜೀವ ಕಾಲಕಾಲೇಶ್ವರ. ಈಗ ನಾವೇನ್ ಮಾಡ್ತೀವಿ, ಹೊರಗಡೆ ಎಲ್ಲ ನೋಡಿದಾಗ ಒಂದು ದೊಡ್ಡ ಬಂಡಿಗಲ್ಲು, ಆ ಬಂಡಿಗಲ್ಲಲ್ಲೇ ಆ ಮೂರ್ತಿಯನ್ನ ಮಾಡ್ತಾರ, ದುಂಡ ರೌಂಡ್ ನಮಗೆ ಫಿನಿಶಿಂಗ್ ಅದು ಇದು. ಇದು ಹಂಗಲ್ಲ. ನಾವ್ ಇವತ್ತಿನ ದಿವಸ ಆ ಭಗವಂತನ ಮೇಲೆ ತುಪ್ಪವನ್ನ ಸವರಿ, ಆ ತುಪ್ಪವನ್ನ ಸ್ವಲ್ಪ ನಾವು ಹಿಂಗ ಕೈ ಆಡಿಸಿದ್ರೆ ಸಾಕು, ಬೆಣ್ಣೆ ಆಗ್ತದೆ. ಬೆಣ್ಣೆ ಆಗ್ತದೆ. ಬೆಣ್ಣೆಯಿಂದ ತುಪ್ಪನ ಖರೆ, ಆದ್ರೆ ತುಪ್ಪದಿಂದ ಬೆಣ್ಣೆ ಆಗುದಿಲ್ಲ. ಹಂಗ ಆ ಬೆಣ್ಣೆ ನಿರ್ಮಾಣ, ನೀವು ವಾಸನೆ ನೋಡಿದ್ರೆ ಎಲ್ಲ ಹಿಂಗ್ ತಿಕ್ಕೇನಪ್ಪಾ ಅಂತ ನೋಡಿದ್ರೆ ಬೆಣ್ಣೆ ವಾಸನೆ ಬರ್ತದೆ ವಿನಃ ತುಪ್ಪದ ವಾಸನೆ ಬರ್ತದೆ.
ಈ ದವನವನ್ನ ಸಮರ್ಪಿಸಿದ್ರ ಉದ್ದೇಶ?
ಪ್ರತಿ ವರ್ಷ ದವನದ ಹುಣ್ಣಿಮೆ ಇರೋದ್ರಿಂದ ದವನನ
ಬರ್ತದೆ.